ನಮಸ್ತೆ ವಿದ್ಯಾರ್ಥಿಗಳೇ, ಮಕ್ಕಳೇ. ಈ ದಿನ ನಾನು ವಾಕ್ಯಗಳ ವಾಕ್ಯಗಳ ಪ್ರಯೋಗ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಾಕ್ಯ ಪ್ರಯೋಗಗಳಲ್ಲಿ ಕರ್ತರಿ ಮತ್ತು ಕರ್ಮಿಣಿ ಪ್ರಯೋಗ ಅಂತ ಎರಡು ಥರ ಇರುತ್ತೆ. ಇಂಗ್ಲೀಷ್ನಲ್ಲಿ ಹೇಳೋಕ್ಕೋದ್ರೆ ಕರ್ತರಿ ಅಂದರೆ ಆ್ಯಕ್ಟಿವ್ ವಾಯ್ಸ್ ಆಗುತ್ತೆ, ಕರ್ಮಿಣಿ ಅಂದರೆ ಪಾಸಿವ್ ವಾಯ್ಸ್ ಆಗುತ್ತೆ. ಮೊದಲಿಗೆ ನಾನು ಕರ್ತರಿ ಪ್ರಯೋಗವನ್ನು ವಾಕ್ಯದಲ್ಲಿ ಯಾವ ರೀತಿ ಪ್ರಯೋಗ ಪ್ರಯೋಗ ಆಗತ್ತೆ ಅನ್ನೋದನ್ನು ನಿಮಗೆ ವಿವರಣೆಯನ್ನು ಕೊಡ್ತಾಯಿದ್ದೀನಿ. ವಾಕ್ಯ ಪ್ರಯೋಗಗಳ ಮುಖ್ಯಗಳು ಮುಖ್ಯವಾಗಿ ಎರಡು ಬಗೆಗಳಾಗಿವೆ. ಮೊದಲನೇದು ಕರ್ತರಿ ಪ್ರಯೋಗ, ಎರಡನೇದು ಕರ್ಮಿಣಿ ಪ್ರಯೋಗ. ಮೊದಲಿಗೆ ನಾನು ಕರ್ತರಿ ಪ್ರಯೋಗದ ವಿವರಣೆಯನ್ನು ಈ ರೀತಿ ಕೊಡ್ತಾಯಿದ್ದೀನಿ ನೋಡಿ. ವಾಕ್ಯದಲ್ಲಿ ಕರ್ತೃಪದ ಅತ್ ಅರ್ಥವು ಕರ್ತೃ ಕರ್ತೃಪದದ ಅರ್ಥವು ಪ್ರಧಾನವಾಗಿದ್ದು ವಾಕ್ಯವು ಕರ್ತರಿ ಪ್ರಯೋಗ ವಾಕ್ಯವೆನಿಸುವುದು ಅಂತ ಇದರ ಡೆಫಿನೇಷನ್ನು. ವಾಕ್ಯದಲ್ಲಿ ಯಾವುದೇ ವಾಕ್ಯ ಆಗಲಿ ಅದರಲ್ಲಿ ಸಬ್ಜೆಕ್ಟ್ ವರ್ಡ್ ಇದೆಯಲ್ಲ, ಕರ್ತೃ ಅಂದರೆ ಸಬ್ಜೆಕ್ಟು, ಕರ್ತೃಪದದ ಅರ್ಥವು ಪ್ರಧಾನವಾಗಿ ಅಂದರೆ ಇಂಪಾರ್ಟೆಂಟ್, ಅದರ ಮೇಲೆ ಒತ್ತು ಜ ಹೆಚ್ಚಾಗಿದ್ದು ಮುಖ್ಯವಾಗಿರುತ್ತೆ ಅದರ ಅರ್ಥ. ವಾಕ್ಯವು ಅಂತಹ ವಾಕ್ಯಕ್ಕೆ ಏನಂತೀವಿ, ಕರ್ತರಿ ಪ್ರಯೋಗ ವಾಕ್ಯ ಅಂತ ಹೇಳ್ತೀವಿ. ಈಗ ಏನಪ್ಪ ಅದನ್ನು ಯಾವ ರೀತಿ ಮುಖ್ಯ ಅನಿಸ್ಕೊಳ್ಳುತ್ತೆ ಅಂತ ಮುಂದುವರಿಯೋಣ. ಈಗ ಕರ್ತರಿ ಪ್ರಯೋಗ ವಾಕ್ಯದಲ್ಲಿ ಕರ್ತೃಪದದ ಪದದ ಲಿಂಗದ ಮೇಲೆ ಒಂದು ಇದು ಡಿಪೆಂಡ್ ಆಗಿರುತ್ತೆ. ವಚನಗಳ ಮೇ ವಚನಗಳು ಅದರ ವಚನ ಅಂದರೆ ಬಹುವಚನ ಸಿ ಇದನ್ನು ಇರುತ್ತೆ, ಏಕವಚನ ಅನ್ನೋದು ಅಂತಹದ್ದು ಇದು ಇರುತ್ತೆ. ಗಳನ್ನು ಕ್ರಿಯಾಪದವನ್ನು ಹೊಂದಿರುತ್ತದೆ. ಅಂದರೆ ಕರ್ತೃ ಸಬ್ಜೆಕ್ಟ್ ಇದೆಯಲ್ಲ, ಆ ಸಬ್ಜೆಕ್ಟ್ ವರ್ಡು ಲಿಂಗ, ವಚನ, ಆಮೇಲೆ ಕ್ರಿಯಾಪದಗಳನ್ನು ಹೊಂದಿರುತ್ತದೆ. ಮತ್ತು ಕರ್ತೃಪದವು ಪ್ರಥ ಪ್ರಥಮ ವಿಭಕ್ತಿಯ ಉ ಪ್ರತ್ಯಯನ್ನು ಹೊಂದಿರುತ್ತದೆ. ಕರ್ತೃಪದ ಯಾವುದೇ ವಚನ ಆಗಲಿ, ಲಿಂಗ ಆಗಲಿ, ಇಂಥದ್ದೆಲ್ಲ ಏನಾಗತ್ತೆ, ಉ ಅನ್ನೋ ಒಂದು ಪದ ಪ ಪ್ರಥಮ ವಿಭಕ್ತಿಯನ್ನು ಹೊಂದಿರುತ್ತದೆ. ಅದೇ ನಾವು ಕಂಡುಹಿಡಿಬೇಕಾದ್ರೆ ಅದು ಇದು ಕರ್ತರಿ ಪ್ರಯೋಗ ಆಗಿದೆಯಾ ಈ ವಾಕ್ಯದಲ್ಲಿ, ವಾಕ್ಯ ಕರ್ತರಿ ಪ್ರಯೋಗದ ವಾಕ್ಯನ ಅಂತ ತಿಳ್ಕೊಬೇಕಾದ್ರೆ ಲಿಂಗ ಮತ್ತು ವಚನಗಳಿದೆಯಲ್ಲ, ಅದರಲ್ಲಿ ಕರ್ತೃಪದ ತಗೊಂಡಾಗ ಲಿಂಗ ಮತ್ತು ವಚನದ ಕಡೆ ಗಮನ ಕೊಟ್ಟು ಇದರಲ್ಲಿ ಪ್ರಥಮ ವಿಭಕ್ತಿ ಹೊಂದಿದೆಯಾ ಇದು ಅಂತ ನೋಡಿದಾಗ ತಕ್ಷಣ ನಾವು ಹೇಳ್ಬೋದು ಇದು ಕರ್ತರಿ ಪ್ರಯೋಗದ ವಾಕ್ಯ ಅಂತ.
ಉದಾಹರಣೆ, ಮಕ್ಕಳು ಆಟವನ್ನು ಆಡುತ್ತಾರೆ. ಮಕ್ಕಳು ಅಂದಾಗ ಅಲ್ಲಿ ಬಹುವಚನ ಇದೆ, ಮಗು ಅಂತ ನಾನು ಹೇಳಲಿಲ್ಲ. ಹಾಗೆ ಯಾವುದೇ ಲಿಂಗವನ್ನು ಅಲ್ಲಿ ಉಪಯೋಗಿಸಲಿಲ್ಲ ನಾನು. ಅದ್ರ ಬ ನಾನು ಕ ಕಾಮನ್ ಆಗಿ ಮಕ್ಕಳು ಅಂತ ಹೇಳಿದ್ದೀನಿ. ಮಕ್ಕಳು ಅಂದರೆ ಬಹುವಚನವಾಗಿದೆ. ಆದ್ದರಿಂದ ಮಕ್ಕಳು ಊ ಅಂತ ಕೊನೆಯಲ್ಲಿ ಬಂದಿದೆಯಾ, ಊ ಅನ್ನೋ ಪ್ರತ್ಯಯ ಬಂದಿದೆ. ಇದು ಕರ್ತರಿ ಪ್ರಯೋಗದ ವಾಕ್ಯ ಅಂತ ಹೇಳ ಹೇಳೋಕ್ಕೆ ಸುಲಭ ಆಗತ್ತೆ. ನದಿಯು ತುಂಬಿ ಹರಿಯುತ್ತದೆ ಅಂದರೆ ನದಿ ಏನಾಗಿದೆ, ತುಂಬಿ ಹರಿತಾ ಇದೆ. ಅಂದರೆ ನದಿ, ನದಿಯು ಅಂತ ಹೇಳ್ತಾ ಇದ್ದೀನಿ. ಯು ಅಂದ್ರೂ ಒಂದೇ ನದಿ, ನದಿ ಅಂದ್ರೂ ಒಂದೇ ನದಿ. ನದಿಗಳು ಅಂತ ಹೇಳಲಿಲ್ಲ ನಾನು, ಆದರೆ ಯು ಅಂತ ಅಲ್ಲಿ ಬಳಸಿದ್ದೀನಿ. ಆ ಯು ಅನ್ನೋದು ಊ ಅಂತ ಬಂದಿದೆ, ಅದು ಪ್ರಥಮ ವಿಭಕ್ತಿಯ ಒಂದು ಪ್ರತಿಯಾಗಿರೋದ್ರಿಂದ ಇದು ಕರ್ತರಿ ಪ್ರಯೋಗ ಆಗಿದೆ ಅಂತ ಎರಡನೇ ಉದಾಹರಣೆಯಲ್ಲಿ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಈಗ ಕರ್ತರಿ ಪ್ರಯೋಗದಲ್ಲಿ ಮತ್ತೆ ಹೋದಾಗ ಎರಡು ಪ್ರಕಾರಗಳಿವೆ. ಕರ್ತರಿ ಪ್ರಯೋಗದಲ್ಲಿ ಎರಡು ಪ್ರಕಾರವಾಗಿದೆ. ಮೊದಲನೇದು ಸಕರ್ಮಕ ಕರ್ತರಿ ಪ್ರಯೋಗ, ಎರಡನೇದು ಅಕರ್ಮಕ ಪ ಕರ್ತರಿ ಪ್ರಯೋಗ ಅಂತ ಹೇಳ್ತೀವಿ. ಇದು ಏನಪ್ಪ ಅಂದರೆ, ಮೊದಲನೇ ತಗೊಂಡಾಗ ಇದೇನು ಪೂರ್ಣಾರ್ಥವನ್ನು ಕೊಡಲು ಕರ್ಮಪದವನ್ನು ಅಪೇಕ್ಷಿಸುವ ಧಾತುಗಳೇ ಸಕರ್ಮಕ ಪದ, ಅಂದರೆ ಕರ್ಮಪದ ಆಗಿರುತ್ತೆ ಅದೇನೆ. ಅಂದರೆ ಅದು ಒಂದು ಸಕರ್ಮಕ ಪದದಲ್ಲಿ ಪೂರ್ಣ ಅರ್ಥವನ್ನು ಕೊಡತ್ತೆ. ಏನಾಗುತ್ತೆ, ಪೂರ್ಣ ಅರ್ಥವನ್ನು ಕೊಡುವಂತಹ ಕರ್ಮಪದ, ಅಬ್ಜೆಕ್ಟಿವ್ ವರ್ಡ್ ಇರುತ್ತಲ್ಲ, ಅದನ್ನು ಅಪೇಕ್ಷಿಸುವ ಧಾತುಗಳು, ಅದರಲ್ಲಿರುವಂತಹ ಪದಗಳಿದೆಯಲ್ಲ ಅದು ಅಪೇಕ್ಷೆ ಮಾಡುತ್ತೆ. ಏನಂದರೆ ಅದರ ಆಬ್ಜೆಕ್ಟಿವ್ ಇದಿರುತ್ತಲ್ಲ, ಅಂದರೆ ಅದರ ಅಬ್ಜೆಕ್ಟಿವ್ ವರ್ಡ್ ಇರುತ್ತಲ್ಲ, ಅದು ಯಾವಾಗಲೂ ಪೂರ್ಣ ಅರ್ಥವನ್ನು ಕೊಡೋ ರೀತಿಯಲ್ಲಿರುವ ಇರಬೇಕು ಅಂತ. ಅಂತಹ ಒಂದು ಪ ಇದು ಕರ್ತರಿ ಪ್ರಯೋಗಕ್ಕೆ ಸಕರ್ಮಕ ಕರ್ತರಿ ಪ್ರಯೋಗ ಅಂತ ಹೇಳ್ತೀವಿ. ಎರಡನೇದು, ವಾಕ್ಯದಲ್ಲಿ ವಾಕ್ಯದಲ್ಲಿ ಪೂರ್ಣಾರ್ಥವನ್ನು ಕೊಡಲು ಕರ್ಮಪದವನ್ನು ಅಪೇಕ್ಷಿಸದೆ, ಇದನ್ನು ಅಪೇಕ್ಷೆನೇ ಮಾಡಲ್ಲ, ಕರ್ಮಪದವನ್ನು ಆಬ್ಜೆಕ್ಟಿವ್ ವರ್ಡ್ನ ಅಪೇಕ್ಷೆನೇ ಮಾಡಲ್ಲ, ಅರ್ಥ ಕೊಡಲಿ ಕೊಡದೇ ಇರಲಿ, ವಾಕ್ಯವನ್ನು ರಚನೆಯಾಗಿರುತ್ತೆ. ಇರುವ ಧಾತುಗಳಿಗೆ ಅಕರ್ಮಕ ಪದ ಅಂದರೆ ಕರ್ಮಪದವಿಲ್ಲದ್ದು, ಕರ್ಮಪದನೇ ಇಲ್ಲದೆ ಇರುವಂತಹ ವಾಕ್ಯಗಳನ್ನು ನಾವು ಅಲ್ಲಿ ಪ್ರಯೋಗ ಮಾಡ ಹೇಳ್ ಮಾತಿನಲ್ಲಾಗಲಿ ಬರೆಯೋದ್ರಲ್ಲಾಗಲಿ ಬಳಸ್ಕೊಂಡು ಮಾತಾಡ್ತೀವಿ. ಅಂಥದ್ರಲ್ಲಿ ಅಂತಹ ಒಂದು ಇದಕ್ಕೇನಂತೀವಿ, ಅಕರ್ಮಕ ಕರ್ತರಿ ಪ್ರಯೋಗದ ವಾಕ್ಯ ಅಂತ ಹೇಳ್ತೀವಿ. ಎರಡು ಕರ್ತರಿ ಪ್ರಯೋಗ ವಾಕ್ಯಗಳಲ್ಲಿ ಕರ್ತೃಪದ ಪದವು ಅಂದರೆ ಸಬ್ಜೆಕ್ಟ್ ಪದ ಏನಾಗತ್ತೆ, ಪ್ರಥಮ ವಿಭಕ್ತಿಯಲ್ಲಿ ಪ್ರಥಮ ವಿಭಕ್ತಿಯಾಗಿರತ್ತೆ, ಪ್ರತ್ಯಯವು ಹೊಂದಿರುತ್ತದೆ.
ಇದು ಎರಡೂ ಕರ್ತರಿ ಪ್ರಯೋಗದಲ್ಲಿ ಮೊದಲಿಗೆ ನಾವು ಹೋದಾಗ ನಾವು ಗಮನದಲ್ಲಿ ಇಟ್ಕೋಬೇಕಾಗಿರೋದು ಏನಪ್ಪ ಅಂದರೆ, ಸಬ್ಜೆಕ್ಟ್ ವರ್ಡ್ ಇರುತ್ತಲ್ಲ, ಕರ್ತೃಪದ ಪ್ರಥಮ ವಿಭಕ್ತಿಯ ಉ ಅನ್ನೋ ಪ್ರತ್ಯಯನ್ನು ಹೊಂದಿರುತ್ತೆ. ಕೆಲವೊಮ್ಮೆ ಆ ಉ ಅನ್ನೋ ಪ್ರತ್ಯಯನು ಲೋಪವೂ ಆಗಿರುತ್ತದೆ. ಅಂತಹ ಸಮಯದಲ್ಲಿ ಅದು ಎರಡೂ ಪ್ರಯೋಗದಲ್ಲೂ ಈ ರೀತಿ ಆಗೋದು ಸಾಧ್ಯ. ಯಾ ನಾವು ಕರ್ತೃಪದದಲ್ಲಿ ಪ್ರಥಮ ವಿಭಕ್ತಿ ಇರುತ್ತೆ, ಒಂದೊಂದು ಸತಿ ಲೋಪವೂ ಆಗ್ಬೋದು. ಅದಕ್ಕೆ ನಾವು ಯಾವತ್ತೂ ಇದು ಮಾಡ್ಕೋಬಾರ್ದು. ಮೊದಲಿಗೆ ಸಕರ್ಮಕ ಕರ್ತ ಕರ್ತರಿ ಪ್ರಯೋಗದ ಒಂದು ಇದನ್ನು ವಿವರಣೆಯನ್ನು ನೋಡೋಣ. ಸಕರ್ಮಕ ಕರ್ತರಿ ಪ್ರಯೋಗದ ವಾಕ್ಯದಲ್ಲಿ ಕರ್ತೃಪದವಲ್ಲದ ಕರ್ಮಪದವು ಮುಖ್ಯವಾಗಿ ಇರುತ್ತದೆ. ಅಂದರೆ ಇಲ್ಲಿ ಹೆಚ್ಚು ಒತ್ತು ಯಾವುದಕ್ಕೆ ಕೊಡ್ತಾರೆ? ಕರ್ಮಪದಕ್ಕೆ ಕೊಡ್ತಾರೆ ಸಕರ್ಮಕದಲ್ಲಿ. ಅದು ಕರ್ತೃಪದ ಏನಾಗಿರುತ್ತೆ, ಉ ಅನ್ನೋ ಪ್ರತ್ಯಯನ್ನು ಕರ್ಮಪದದ ದ್ವಿತೀಯ ಪ್ರತ್ಯಯ ಅನ್ನು ಅನ್ನೋ ಪ್ರತ್ಯಯನ್ನು ಹೊಂದಿರುತ್ತದೆ. ಯಾವಾಗ ನಾವು ಇಲ್ಲಿ ಮುಖ್ಯ ಪ್ರಧಾನವಾಗಿ ನಾವು ಕರ್ತೃ ಕರ್ತೃಪದ ಇರಲಿ ಇಲ್ಲದೆ ಹೋಗಲಿ, ಅಂದರೆ ಕರ್ತೃಪದ ಈ ವಲ್ಲದೇನೆ ಕರ್ಮಪದವೂ ಇರಬಹುದು, ಮುಖ್ಯವಾಗಿ ಇರುತ್ತದೆ. ಇಲ್ಲಿ ಮುಖ್ಯ ಇಂಪಾರ್ಟೆಂಟು ಕರ್ಮಪದಕ್ಕೆ ಕೊಡ್ತೀವಿ. ಆಗ ಏನಾಗತ್ತೆ, ಕರ್ಮಪದ ನಾವು ಮೊದಲು ಹೇಳ್ದಂಗೆ ಕರ್ತೃಪದದಲ್ಲಿ ಪದದಲ್ಲಿರುವಂತಹ ಉ ಪ್ರತ್ಯಯನ್ನು ಬಳಸಿ ಬಳಸಿ ಇರುತ್ತೆ, ಇದ್ದರೆ ಬಳಸಿರ್ತೀವಿ, ಇಲ್ಲದೆ ಹೋದರೆ ಇರಲ್ಲ. ಮುಖ್ಯ ಯಾವುದಕ್ಕೆ ಕೊಡ್ತೀವಿ ನಾವು? ಕರ್ಮಪದಕ್ಕೆ ಕೊಡ್ತೀವಿ. ಅಬ್ಜೆಕ್ಟಿವ್ ಪದಕ್ಕೆ ನಾವು ಮುಖ್ಯ ಒಂದು ಇಂಪಾರ್ಟೆಂಟ್ ಕೊಡ್ತೀವಿ. ಕರ್ಮಪದದ ದ್ವಿತೀಯ ಕರ್ಮಪದದಲ್ಲಿ ಯಾವಾಗಲೂ ದ್ವಿತೀಯ ಪ್ರತ್ಯಯನ್ನು ಹೊಂದಿರುತ್ತೆ. ಅಲ್ಲಿ ಕ ನಾವು ಇಂಪಾರ್ಟೆಂಟು ಇರೋದ್ರಿಂದ ಅಲ್ಲಿ ನಾವು ಗುರುತಿಸ್ಬೇಕಾದ್ರೆ ಆ ಒಂದು ಕರ್ಮಪದದಲ್ಲಿ ಏನಿರುತ್ತೆ, ದ್ವಿತೀಯ ವಿಭಕ್ತಿ, ದ್ವಿತೀಯ ವಿಭಕ್ತಿ ಇರುತ್ತಲ್ಲ, ಆ ದ್ವಿತೀಯ ವಿಭಕ್ತಿಯ ಪ್ರತ್ಯಯ ಏನು ಅನ್ನು ಅನ್ನೋ ಒಂದು ಇದನ್ನು ಪ್ರತ್ಯಯನ್ನು ಹೊಂದಿರುತ್ತೆ ಅಂತ ನಾವು ಮನಸ್ಸಿನಲ್ಲಿ ಇಂಪಾರ್ಟೆಂಟ್ನ ಇಟ್ಕೋಬೇಕು. ಆಗಲೇ ಅದು ಸಕರ್ಮಕ ಕರ್ತರಿ ಪ್ರಯೋಗ ಅನಿಸುತ್ತೆ ಅನ್ನುವ ವಾಕ್ಯ ಆಗತ್ತೆ. ಉದಾಹರಣೆ, ಮಕ್ಕಳು, ಇಲ್ಲಿ ಕರ್ಮಪದ ಉ ಅನ್ನೋ ಪ್ರಥಮ ವಿಭಕ್ತಿಯನ್ನು ಪಡೆದಿದೆ. ಶಾಲೆಯಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾರೆ. ಶಾಲೆಯಲ್ಲಿ ಪ್ರಾರ್ಥನೆಯನ್ನು ಏನು ಮಾಡ್ತಾರೆ? ಪ್ರಾರ್ಥನೆಯನ್ನು ಅಂದರೆ ಅನ್ನು ಅನ್ನೋದು ಇಲ್ಲಿ ಪ್ರಾರ್ಥನೆಯನ್ನು ಅನ್ನೋದು ಕರ್ಮಪದ ಆಗಿದೆ. ಇಲ್ಲಿ ಕರ್ಮಪದದಲ್ಲಿ ಅನ್ನು ಅನ್ನೋ ಒಂದು ಎರಡನೇ ದ್ವಿತೀಯ ವಿಭಕ್ತಿಯ ಅನ್ನು ಅನ್ನೋ ಪದ ವಿಭ ಪ್ರತ್ಯಯನ್ನು ಬಳಸಿ ವಾಕ್ಯ ಪ್ರಯೋಗ ಆಗಿದೆ. ಮಕ್ಕಳು ಪ್ರಾರಂಭ ಶಾಲಾ ಪ್ರಾರಂಭದಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾರೆ. ಇದೇ ನಾವು ಈ ರೀತಿ ಗುರುತಿಸ್ಕೋಬೇಕು. ಇದು ಸಕರ್ಮಕ ಕರ್ತರಿ ಪ್ರಯೋಗದ ವಾಕ್ಯ ಆಗಿದೆ.
ಅದೇ ರೀತಿ ಉದಾಹರಣೆ ಎರಡರಲ್ಲಿ ನೋಡೋಕ್ಕೆ ಹೋದಾಗ ನಾವು ಅವಾಗಲೇ ಹೇಳಿದ್ವಲ್ಲ, ಇದರಲ್ಲಿ ಕರ್ತೃ ಪದವು ಬಳಸ್ಬೋದು, ಬಳಸ್ದೇನೂ ಇರ್ಬೋದು. ಬಳಸಿದ್ರೂ ಅದರಲ್ಲಿ ಪ್ರಥಮ ವಿಭಕ್ತಿನೂ ಇರುವ ಪ್ರಯೋಗ ಆಗಿರತ್ತೆ, ಆಗದೇನೂ ಇರತ್ತೆ, ಲೋಪವೂ ಆಗಿರತ್ತೆ ಅಂತ. ಅದರಂತೆಯೇ ವೈದ್ಯರೇ ನನ್ನ ಮಗುವನ್ನು ಬದುಕಿಸಿ ಅಂತ ಈ ವಾಕ್ಯ ಈ ರೀತಿ ಉಚ್ಚಾರಿಸಿ ಬರ್ ಹೇಳಲಾಗಿದೆ. ವೈದ್ಯರೇ ನನ್ನ ಮಗು ಮಗುವನ್ನು, ಇಲ್ಲಿ ಮಗು ಏನಾಗಿದೆ, ಕರ್ಮಪದ ಆಗ್ಬಿಟ್ಟಿದೆ. ಆ ಪದವನ್ನು ಏನು ಬಳಸಿದ್ದೀವಿ ಆ ಕರ್ಮಪದದಲ್ಲಿ, ಮತ್ತೆ ಇಲ್ಲಿ ಅನ್ನು ಅನ್ನೋ ದ್ವಿತೀಯ ವಿಭಕ್ತಿಯ ಪ್ರತ್ಯಯನ್ನು ಬ ಬಳಸಿದ್ದೀವಿ. ಇದು ವೈದ್ಯರೇ ನನ್ನ ಮಗುವನ್ನು ಬದುಕಿಸಿ ಅಂತ ಹೇಳಿದಾಗ ಇದು ಸಕರ್ಮಕ ವಿಭ ಸಕರ್ಮಕ ಕರ್ತರಿ ಪ್ರಯೋಗದ ವಾಕ್ಯ ಆಗಿದೆ. ನೆಕ್ಸ್ಟ್ ಅಕರ್ಮಕ ಕರ್ತರಿ ಪ್ರಯೋಗ ವಾಕ್ಯದಲ್ಲಿ ಏನಾಗಿದೆ ಅಂತ ನೋಡೋಣ. ಕರ್ತೃಪದ ಪದ ಮಾತ್ರ ಇದ್ದು ಕರ್ಮಪದ ಇರುವುದಿಲ್ಲ. ಇದರಲ್ಲಿ ಕರ್ತೃಪದ ಮಾತ್ರ ಇದ್ದು ಕರ್ಮಪದ ಇರುವುದಿಲ್ಲ. ಅಂದರೆ ಉದಾಹರಣೆಯಾಗಿದೆ, ಮಕ್ಕಳು ಆಡಬೇಕು, ಮಕ್ಕಳು ಆಡಲೆ ಆಡಬೇಕು ಅಂತ ಹೇಳ್ತಾ ಇದೆ ಈ ವಾಕ್ಯ. ಅಂದರೆ ಇಲ್ಲಿ ಕರ್ತೃಪದದಲ್ಲಿ ಪದದಲ್ಲಿ ಪ್ರಥಮ ವಿಭಕ್ತಿಯನ್ನು ಬಳಸಲಾಗಿದೆ, ಮತ್ತು ಆಡಬೇಕು ಅಂತ ಅಲ್ಲಿ ತೋರಿಸ್ಕೊ. ಇಲ್ಲಿ ಕರ್ಮಪದ ಯಾವ ಆಟ, ಏನಾಟ ಅಂತ ಯಾವುದನ್ನು ತೋರಿಸ್ಕೊಂಡಿಲ್ಲ. ಎಲ್ಲಾಡಬೇಕು, ಏನಾಡಬೇಕು ಅನ್ನೋ ಪ್ರಶ್ನೆನೇ ಇಲ್ಲ ಇಲ್ಲಿ, ಆಯಿತಾ. ಮಕ್ಕಳು ಶಾಲಾ ಬಿಟ್ಟೊಡನೆ ಮ ಮನೆಗಳಿಗೆ ಹೋದರು ಅಂತ ಇದೆ ಉದಾಹರಣೆ ಎರಡನೇದು. ಅಂದರೆ ಇಲ್ಲಿ ಹೋದರು ಅನ್ನೋ ಕ್ರಿಯಾಪದಕ್ಕೆ ತಗೊಂಡಾಗ ಕರ್ಮಪದವನ್ನನುಸರಿಸಿ ಏನು ಮಾ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಅಕರ್ಮಕನ ಸಕರ್ಮಕನ ಅಂತ ಗುರುತಿಸ್ಬೇಕಾದ್ರೆ ಕ್ರಿಯಾಪದಕ್ಕೆ ನಾವು ಅದನ್ನು ನೋಡ್ಕೋಬೇಕು. ಕ್ರಿಯಾಪದದಲ್ಲಿ ಹೋದಾಗ ಕರ್ಮಪದವನ್ನು ಅಂದರೆ ಆಬ್ ಆಬ್ಜೆಕ್ಟಿವ್ ವರ್ಡ್ ಇರತ್ರಲ್ಲ, ಅದನ್ನು ಪ್ರಶ್ನೆ ಮಾಡಿದಾಗ ಏನನ್ನು ಏನು ಬಿಟ್ಟೊಡನೆ, ಯಾರನ್ನು ಯಾರನ್ನು ಬಿಟ್ಟೊಡನೆ ಅಂತ ಪ್ರಶ್ನೆ ಬಂದಾಗ ಪ್ರಶ್ನೆ ಮಾಡಿದರೆ ಮೇಲಿನ ವಾಕ್ಯದಲ್ಲಿ ಉತ್ತರ ದೊರೆಯುವ ಪದ ಇಲ್ಲ. ಅದರಲ್ಲಿ ಉತ್ತರ ದೊರೆಯೋಕ್ಕೆ ಯಾವುದೇ ಪದನೂ ಸಿಗದೇ ಇದ್ದಾಗ ಅಂತಹ ಪದ ಅಂತಹ ವಾಕ್ಯಕ್ಕೆ ಅಕರ್ಮಕ ಕರ್ತರಿ ಪ್ರಯೋಗ ಅಂತ ಹೇಳ್ತೀವಿ. ಇದು ಸಕರ್ಮಕ ಅಕರ್ಮಕ ಕರ್ತರಿ ಪ್ರಯೋಗ ಮತ್ತು ಇದರ ವಾಕ್ಯಗಳ ವಿವರಣೆಯನ್ನು ಇಲ್ಲಿ ಕೊಟ್ಟಿದ್ದೀನಿ. ನೀವು ಇದನ್ನು ಒಂದ್ಸತಿ ಗಮನದಲ್ಲಿ ರೆಫರೆನ್ಸ್ ಮಾಡಿಕೊಂಡು ಓದ್ಕೊಂಡು ತಿಳ್ಕೊಂಡು ಅರ್ಥ ಮಾಡ್ಕೋತೀರಾ ಅಂತ ಭಾವಿಸ್ತಾ ನನ್ನ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು ಮಕ್ಕಳೇ, ವಿದ್ಯಾರ್ಥಿ.